So hi guys, welcome back to Prasannadhanush YouTube channel. ಮೊದಲನೇದಾಗಿ RCB ಅವರು ಒಂದು ಇವೆಂಟ್ನ ಇಟ್ಕೊತಾ ಇದ್ದಾರೆ, ಅದೇನು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ unboxing ಇವೆಂಟ್ ನಡೀತಾ ಇದೆ ಸ್ನೇಹಿತರೆ. ಸೊ ಅದರಲ್ಲಿ ಮೇಯ್ನ್ ಆಗಿ ಯಾರಪ್ಪ ಬರ್ಬೋದು ಅಂತ ಈ ಸತಿ ಅನ್ಕೊಂತಾ ಇರ್ತೀರ. ಸೊ ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತೇ ಇದೆ, ಸೊ RCB event unbox ಮಾಡಿದಾಗ ಲೆಜೆಂಡ್ರಿ ಪ್ಲೇಯರ್ಸ್ನ ಕರೆಸಿದ್ರು. ನಮ್ಮ RCB legendary players ಯಾರಪ್ಪ ಅಂತಂದರೆ ನಮ್ಮ chrisgayle ಅವರಾಗಿರ್ಬೋದು, AB de Villiers ಅವರಾಗಿರ್ಬೋದು, ಆ್ಯಂಡ್ ಲಾಸ್ಟ್ ಟೈಮಲ್ಲಿ DK ಅವರು ಇದ್ದರು, ಆ್ಯಂಡ್ viratkohli ಅವರು ಕೂಡ ಬಂದಿರೋ unboxing ಇವೆಂಟಲ್ಲಿ. ಸೊ ಈ ಸತಿ ನಿಮ್ಗೆ ಅನ್ಸುತ್ತೆ ಯಾರು ಬರ್ಬೋದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ main important matter, RCB ಅವ್ರಿಗೆ ABD ಅವರು ಒಂದು ಹಿಂಟ್ ಕೊಟ್ಟಿದ್ದಾರೆ. ಏನಪ್ಪ ಅದು ಅಂತಂದರೆ, ಸೊ RCBಗೆ ಆ್ಯಸ್ ಅ ಪ್ಲೇಯರ್ ಆಗಿ ABD return ಬರ್ಬೋದಾ? ಅದು ಬರೋಕ್ಕಾಗಲ್ಲ, ಅದು ಗೊತ್ತಿದೆ. ಸೊ ಸುಮ್ಮನೆ ನಾನು ನಿಮ್ಗೆ ಹೇಳ್ತಾ ಇರೋದಷ್ಟೇ. ಸೊ ಆ್ಯಕ್ಚುಲಿ RCB player ಆಗಿ ಬರ್ತಾ ಇಲ್ಲ, ಸೊ ಒಂದು ಮೆಂಟರ್ ಆಗಿ ಬರ್ಬೋದು ಅಂತ ಈ ಸತಿ ಲೈಕ್ ಚಾನ್ಸಸ್ ಜಾಸ್ತಿ ಇದೆ. ಸೊ viratkohli ಅವರು ಆಗಲೇ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿದಾರಂತೆ. ಸೊ ನೀವಿರಬೇಕು, ನಮ್ಮ ಲೈಕ್ ಏನೋ ಒಂದು ಮೋಟಿವ್ ಥರ ಇರಬೇಕು, ಒಬ್ಬ ಸ್ವಲ್ಪ ಬ್ಯಾಟಿಂಗ್ ಯಂಗ್ಸ್ಟರ್ಸ್ಗೆ ಯಾರ್ಯಾರು ಇರ್ತೋ ಅವ್ರಿಗೆಲ್ಲ ಸ್ವಲ್ಪ ಬ್ಯಾಟಿಂಗ್ಗೆ ಹೆಲ್ಪ್ ಮಾಡಬೇಕು ಅಂತ viratkohli ಅವರು ABD ಅವ್ರ ಹತ್ರ ಮಾತಾಡಿದಾರಂತೆ. ಸೊ ಇನ್ನೂ ಅಫಿಷಿಯಲ್ ಆಗಿ RCB team ಏನಿರುತ್ತೆ ಅವರು ಹೋಗಿ ಇನ್ನೂ ಮಾತಾಡಿಲ್ಲ. ನೋಡಬೇಕು ಏನಾಗುತ್ತೆ. ಈ ಸತಿ ಹೋಗಿ RCB team ಅವರು ABD ಹತ್ರ ಮಾತಾಡ್ತಾರೆ ಮಾತಾಡಲ್ವ ಅಂತ ಇನ್ನೊಂದು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ, ರಿವೀಲ್ ಆಗುತ್ತೆ. ಆ್ಯಂಡ್ ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತಿರೋ ಥರ chrisgayle ಅವ್ರನ್ನೆಲ್ಲ ಕರೆಸಿದ್ರು, unboxing ಮಾಡಿದ್ರು, ಆ್ಯಂಡ್ ಜರ್ಸಿ ಕೂಡ ಎಲ್ಲ ರಿವೀಲ್ ಮಾಡಿದ್ರು. ಸೊ ಈ ಸತಿ ಏನಾದರೂ ಹೊಸ ಜರ್ಸಿ ಬರುತ್ತಾ ಅಂತ ಕೇಳ್ತಾ ಇದ್ರೆ, ಸೊ ಮೇ ಬಿ ಹೊಸ ಜರ್ಸಿ ಅಪ್ಗ್ರೇಡ್ ಆಗ್ಬೋದು. Because ಈ ಸತಿ ಸೀಸನ್ ಲಾಸ್ಟ್ ಸೀಸನ್ ಆಗಿರೋದ್ರಿಂದ ನಿಮ್ಗೆ ಗೊತ್ತೇ ಇದೆ, ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಮೆಗಾ ಆಕ್ಷನ್ ಬರ್ತಾ ಇದೆ. ಸೊ ಯಾರು ಪ್ಲೇಯರ್ಗಳು ಉಳ್ಸ್ಕೊಳಕ್ಕಾಗಲ್ಲ. ಸೊ ಮೇ ಬಿ ಎಲ್ಲ ಟೀಮವರು ನೀವು ನೋಡಿ, ಈಗ ರೀಸೆಂಟಾಗಿ ಸನ್ರೈಸರ್ಸ್ ಹೈದರಾಬಾದ್ ಅವರು ಕೂಡ ಅವ್ರ ಟೀಮ್ನ ಚೇಂಜ್ ಮಾಡ್ಕೊಂಡ್ರು. ಸೊ ನೀವೇನಾದರೂ SA T20 South Africa T20 league ನೋಡಿದರೆ, ಸೊ ಅವ್ರದ್ದು ಜರ್ಸಿ ಏನಿದೆ ಹೈದರಾಬಾದ್ ಸನ್ರೈಸ್ ಈಸ್ಟರ್ನ್ ಕೇಪ್ಸ್ ಅಂತ ಒಂದು ಟೀಮ್ ಇದೆ, ಸನ್ರೈಸರ್ಸ್ ಹೈದರಾಬಾದ್ ಅವ್ರದ್ದು ಸೇಮ್ ಫ್ರಾಂಚೈಸಿ ಇರೋದ್ರಿಂದ ಆ ಬಟ್ಟೆಯನ್ನೇ ಇಲ್ಲಿಗೆ ತೊಗೊಂಬಂದಿದ್ದಾರೆ, ಸೇಮ್ ಜರ್ಸಿ. ಅದೊಂಥರ ಹೆಂಗಾಗುತ್ತೆ ಅಂತಂದರೆ ಆಪೋಸಿಟ್ ಅವ್ರಿಗೆ ಒಂಥರ ಕಾಂಟ್ರಾಸ್ಟ್ ಆಗಿ ಹೊಡೆಯುತ್ತೆ. ಸೊ ಒಂಥರ ಜೀಬ್ರಾ ಜೀಬ್ರಾ ಥರ ಇದೆ ಜರ್ಸಿ ಆ್ಯಕ್ಚುಲಿ, ಬಟ್ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಆ್ಯಂಡ್ ಡೆಲ್ಲಿ ಅವರು ಕೂಡ ಟೀಮ್ ಜರ್ಸಿನ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ರಿಷಬ್ ಪಂತ್ ಅವರು ಕೂಡ ಒಂದು ಹೊಸ ಲುಕ್ಕಲ್ಲಿ ಕಾಯ್ತಾ ಇದ್ದೀವಿ, ಏನಪ್ಪ ಹೆಂಗ್ ಬರ್ತಾರೆ ಅವರು, ಯಾವ ಥರ ಡೇಟ್ ಡ್ಯಾಶಿಂಗ್ ಆಗಿ ಹೊಡಿತಾರೆ, ಸೊ ಲಾಸ್ಟ್ ಸೀಸನ್ ಥರನೇ ಆಗುತ್ತಾ, ಯಾವ ಥರ ಹೊಡಿತಾರೆ ಅಂತ ನಾವು ಕಾಯ್ತಾ ಇದ್ದೀವಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ because last season ಅವ್ರು ಆಡಿಲ್ಲ, ನಿಮ್ಗೆ ಗೊತ್ತಿದೆ ಆಕ್ಸಿಡೆಂಟ್ ಆಗಿರೋ ರೀಸನ್ಗೋಸ್ಕರ. And back to unboxing event. So ಈ ಸತಿ ABD ಅವರು ಬರೋ ಚಾನ್ಸಸ್ ಜಾಸ್ತಿ ಇದೆ, ಆ್ಯಂಡ್ chrisgayle ಅವರು ಕೂಡ ಬರ್ಬೋದು ಅಂತ ಒಂದು ಮಾಹಿತಿ ಕೂಡ ಇದೆ. ಸೊ ನೋಡೋಣ. ಸೊ ಇನ್ನೂ ಯಾರಾದರೂ ಹೊಸಬ್ರನ್ನ ಕರೆಸ್ತಾರ, ಸೊ RCB ಹಳೆ ಪ್ಲೇಯರ್ ಲೆಜೆಂಡ್ಗಳನ್ನ ಕರೆಸ್ತಾರ? Because ತುಂಬಾ ಜನ ನಮ್ಮ RCBಗೆ ಆಡಿದ್ದಾರೆ ಗುರು. ಒಬ್ರು ಅನಿಲ್ ಕುಂಬ್ಳೆ ಆಗಿರ್ಬೋದು, ರಾಹುಲ್ ದ್ರಾವಿಡ್ ಸರ್ ಆಗಿರ್ಬೋದು, ಆ್ಯಂಡ್ ಅವರಂತಲ್ಲ ತುಂಬ ಜನ, ಡೈಲ್ ಸ್ಟೇನ್ ಅವರು ಇದ್ದಾರೆ, ಆ್ಯಂಡ್ ತುಂಬ ಜನ ಇದ್ದಾರೆ ಸ್ನೇಹಿತರೆ. ಸೊ ಆ್ಯಕ್ಚುಲಿ RCBಗೆ ಆಡಿದವರು ಎಲ್ಲ, ಸೊ ಎಲ್ಲ ಸೂಪರ್ ಸ್ಟಾರ್ಗಳು ಆ್ಯಕ್ಚುಲಿ RCBಗೆ ಆಡಿದವರು. ಸೊ ನೋಡೋಣ ಈ ಸತಿ ಯಾರನ್ನ ಕರೆಸ್ತಾರೆ ಅಂತ ನಾವು ಕಾಯ್ತಾ ಇದ್ದೀವಿ. ಸೊ ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಮ್ಯಾಚು ನಮ್ಮ RCB versus Delhi ಮೇಲೆ ಇದೆ ಗುರು. ಸೊ ಇವತ್ತಿನ ಮ್ಯಾಚು RCB versus DC.
ಸೊ ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಹೇಳ್ಬೋದು. ಲಾಸ್ಟ್ ಟೈಮು ನಾವು DC ಅವ್ರನ್ನ ಮೀಟ್ ಮಾಡಿದ್ದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಿಮ್ಗೆ ಗೊತ್ತೇ ಇದೆ ಮ್ಯಾಚ್ ಏನಾಯಿತು ಅಂತ. ಸೊ DC ಅವರು ನಮ್ಮನ್ನ ಸೋಲ್ಸಿದ್ರು. ಬಟ್ ಈ ಸತಿ ರಿವೆಂಜ್ ತೀಸ್ಕೊಳ್ಳೋ ಟೈಮ್, ಅದು ಅವರ ಹೋಮ್ ಗ್ರೌಂಡಲ್ಲೇ ತೀಸ್ಕೊಳ್ಳೋ ಅಂತ ಟೈಮ್ ಬಂದಿದೆ. ಸೊ RCB ಅವ್ರು ಏನಪ್ಪಾ ಅಂತಂದ್ರೆ ಸ್ಟಾರ್ಟಿಂಗು ಮ್ಯಾಚ್ನ ಗೆದ್ಕೊಂಡ್ಬಂದು ಈಗ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದೀವಿ. ಯಾಕಂದ್ರೆ ಲಾಸ್ಟ್ ಮ್ಯಾಚ್ ಕೂಡ ನೀವು ನೋಡಿದ್ರಿ, ಜಿಜಿನ ಅಂಡರ್ ಎಸ್ಟಿಮೇಟ್ ಮಾಡಿದ್ವಿ. ಬಟ್ ಏನ್ ಗುರು, ಆ ರೇಂಜಿಗೆ ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ದು, 199 ಹೊಡೆದ್ಬಿಟ್ರು ನಮ್ಮ ಮೇಲೇನೆ. ಬಟ್ ಎನಿವೇ ನಮಗೆ ಅಲ್ಲಿ ಪಾಸಿಟಿವ್ ಆಗಿ ಸಿಕ್ಕಿದ್ದು ವಾರಮ್ ಅವರು ಒಂದು ಒಳ್ಳೆ ಇಂಟೆಂಟ್ನ ಕೊಟ್ಟಿದ್ದಾರೆ. ನಮ್ಮ ಲೋ ಆರ್ಡರ್ ಕೂಡ ಬಂದು ಬ್ಯಾಟಿಂಗ್ ಆಡೋ ಕ್ಷಮತೆ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಬಟ್ ಈ ಸತಿ ನಾವು ಡೆಲ್ಲಿ ಅವ್ರನ್ನ ಹೊಡಿಬೇಕು. ಸೊ ಡೆಲ್ಲಿ ಅವ್ರನ್ನ ಹೊಡೆದು ಗಿಲ್ಲಿ ಥರ ಆಚೆ ಹಾಕಬೇಕು. ಯಾಕಂದ್ರೆ ನಮ್ಗಾಗಲೇ ಹೊಡೆದಿದ್ದಾರೆ ಅವರು ಸಖತ್ತಾಗೇನೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಸೊ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸತಿ ಮೇ ಬಿ ಯಾರು ಇರ್ಬೋದು ಪ್ಲೇಯಿಂಗ್ 11 ಅಂತ ನೀವೇ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತಂದ್ರೆ ಈ ಸತಿ ನನಗೆ ಯಾಕೋ ಸ್ವಲ್ಪ ಮೇಘನ ಅವ್ರ ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಇದೆ. ಯಾಕಂತಂದ್ರೆ ಅವರು ತುಂಬ ಬಾಲ್ಸ್ಗಳನ್ನ, ಡಾಟ್ ಬಾಲ್ಸ್ಗಳನ್ನ ನುಂಗ್ತಾ ಇದ್ದಾರೆ. ಸೊ ಅವ್ರೇನಾದರೂ ಒಂದು ಸ್ವಲ್ಪ ಕುಣಿಸಿ ಬೇರೆ ಯಾರಿಗಾರೋ ಪ್ಲೇಯರ್ಗೆ ಚಾನ್ಸ್ ಕೊಡಬೇಕು ಅಂತ ಅನಿಸ್ತಾ ಇದೆ. ನನಗೆ ಯಾಕೋ ಶ್ರೇಯಾಂಕ ಪಟೇಲ್ನ ಕುಣಿಸಿದ್ದು ನನಗೆ ಬಿಲ್ಕುಲ್ ಇಷ್ಟ ಆಗ್ತಿಲ್ಲ. ಸೊ because DC ಪಿಚ್ಚಲ್ಲಿ ಅವರು ಕೂಡ ಚೆನ್ನಾಗಿ ಆಗ್ಬೋದು ಅಂತ ಅನಿಸ್ತಾ ಇದೆ. Because and lower order ಕೂಡ ಒಂದು ಸ್ವಲ್ಪ ಬ್ಯಾಟಿಂಗ್ನ ಸ್ಟ್ರಾಂಗ್ ಮಾಡ್ಬೋದು ಇನ್ನೊಂದು ಸ್ವಲ್ಪ ಶ್ರೇಯಾಂಕ ಪಟೇಲ್ನ ಕರ್ಕೊಂಬಂದ್ರೆ. ಆ್ಯಂಡ್ let see that ಇವತ್ತಿನ ಮ್ಯಾಚಲ್ಲಿ ಗೊತ್ತಾಗುತ್ತೆ ಪ್ಲೇಯಿಂಗ್ 11 ಏನಾಗಿರುತ್ತೆ, ಸ್ಮೃತಿ ಮಂದನ ಏನಾರ ಚೇಂಜ್ ಮಾಡ್ತಾರಾ ಅಂತ. ಆ್ಯಂಡ್ ಡೆಲ್ಲಿ ಕ್ಯಾಪ್ಟನ್ ಮ್ಯಾಗ್ ಅವ್ರ ಮೇಲೆ ಗೆಲ್ಲೋದು ಅಷ್ಟು ಸುಲಭ ಇರಲ್ಲ, ಅದು ಅವರು ಹೋಮ್ ಗ್ರೌಂಡಲ್ಲೇ ಇರುತ್ತೆ. ಆ್ಯಂಡ್ ಆಸ್ಟ್ರೇಲಿಯಾದ ನಂಬರ್ 1 ಕ್ಯಾಪ್ಟನ್ ಕೂಡ ಹೌದು ಅವರು. So let see that Smriti Mandhana ಏನು ತೊಗೊಂಬರ್ತಾರೆ ಪ್ಲಾನಿಂಗು DC ಅವ್ರನ್ನ ಸೋಲ್ಸೋದಕ್ಕೆ ಅಂತ. ಆ್ಯಂಡ್ ಮೇಜರ್ ಆಗಿ ನಾವು ಈ ಸತಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ನಮ್ಮ ಬೌಲಿಂಗ್ ಮೇಲೆ ಆ್ಯಕ್ಚುಲಿ. ಸೊ ಫಾಸ್ಟ್ ಬೌಲಿಂಗ್ ರೇಣುಕಾ ಯಾಕೋ ಆಫ್ ಸೈಡಲ್ಲಿ ಫುಲ್ಲು ಕಳೆದೋಗ್ಬಿಟ್ಟಿದ್ದಾರೆ ಪಾಪ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸೊ ಮೊದಲನೇ ಎರಡು ಮ್ಯಾಚಲ್ಲಂತೂ ಸೂಪರ್ ಆಗಿ ಸ್ಪೆಲ್ ಮಾಡಿದ್ರು. ಬಟ್ ಯಾಕೋ ಸ್ವಲ್ಪ ಅವ್ರಿಗೆ ಕಾನ್ಫಿಡೆನ್ಸ್ ಕಮ್ಮಿ ಆಗಿದೆ ಅಂತ ಅನ್ಕೊಂತೀವಿ. ಚಿಯರ್ ಮಾಡೋಣ RCBಗೆ. ಸೊ ನೋಡೋಣ ಇವತ್ತಿನ ಮ್ಯಾಚು ಯಾರು ಗೆಲ್ತಾರೆ ಅಂತ. ಸೊ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಕ್ಕಾಗಿ ವೇಟ್ ಮಾಡ್ತಾರೆ. Until then keep watching us and support us. Bye.